ಪದ್ಮಲತ ಪ್ರಕರಣ ತನಿಖೆ ಆಗಬೇಕು ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಅದರ ಜೀವಂತವಾಗಿ ಅದಕ್ಕೆ ಸಹಕಾರ ನೀಡಿದವರು ಯೋ ಇದ್ದಾರೆ ಯಾರೆಲ್ಲ ಈ ಪದ್ಮಲತನ ಅಪಹರಣಕ್ಕೆ ಸಹಕಾರ ಕೊಟ್ಟಿರು ಅವರೆಲ್ಲ ವರದಿಯನ್ನು ನಾವು ಯಾರ್ಯಾರು ಎಂಬುದನ್ನು ಕೊಡ್ತೀವಿ ನಾವು ಆವತ್ತು ಇವತ್ತು ಒಂದೇ ಮಾತು ನಾನು ಮಾಸ್ಕ್ ಹಾಕಲ್ಲ ನಾನು ಒಬ್ಬನೇ ಹೋಗಿ ಅಂತ ಹೇಳಿ ಹೋಗಿ ಅಂತ ಹೇಳಿ ಹೋಗ್ತೇನೆ ಯಾವುದಕ್ಕೂ ತಯಾರಾಗಿದ್ದೀನಿ ಸರ್

ತನಿಖೆ ಮಾಡಿ ಅಲ್ಲಿ ಪ್ರಕರಣ ದಾಖಲಾ ಮುಂದುವರಿಸಬಹುದು ಇಲ್ಲ ನಾನೇನಾದರೂ ಸುಳ್ಳು ದೂರನ್ನು ಕೊಟ್ಟು ಆಗಿರೋದಿದ್ದರೆ ನನ್ನ ಮೇಲೆ ಪ್ರಕರಣ ದಾಖಲು ಮಾಡಿ ನನ್ನ ಕಾನೂನು ಕ್ರಮ ಏನು ಕ್ರಮ ತಗೊಳ್ಳಿ ಅಂತ ನಾನು ಇವತ್ತು ಹೇಳಿ ಸರ್ ಇವತ್ತು ನಮ್ಮ ಸಂಬಂಧಿಕರು ಪದ್ಮಲತಾ ಆ ಪದ್ಮಲತಾ ಪ್ರಕರಣ ತನಿಖೆ ಆಗಬೇಕು ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಅದರ ಜೀವಂತವಾಗಿ ಅದಕ್ಕೆ ಸಹಕಾರ ನೀಡಿದವರು ಇವ ಇದ್ದಾರೆ ಅಂದ್ರೆ ಅಂದಿನ ಕಾಲದಲ್ಲಿ ಇವರಿಗೆ ಹೇಳಿಕೆ ಆಗ್ತಾ ಇಲ್ಲ ಹೇಳಿದರೆ ಇವರ ಕೊಲೆ ಆಗ್ತಾ ಇತ್ತು ಅದಕ್ಕೋಸ್ಕರ ಹೇಳಲಿಕ್ಕೆ ಮುಂದೆ ಬಂದಿಲ್ಲ ಆದ್ರೆ ಅವತ್ತು ಪೊಲೀಸ್ ಇಲಾಖೆಯವರು ತನಿಖೆ ನಡೆಸಿ ಸಿ ಐ ಡಿ ಐಂದ ಸತ್ಯಾಸತ್ಯ ಘಟನೆ ಹೊರಗೆ ಬಂದ ನಂತರ ಕೊನೆಗೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಅದರಿಂದ ರಿ ಓಪನ್ ಆಗಬೇಕು ಇವಾಗ ಇಲಾಖೆಯವರು ಕರೆಯುವಾಗ ಎಸ್ ಐ ಟಿ ಅವರು ಕರೆಯುವಾಗ ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಯಾರ್ಯಾರು ಆ ಪದ್ಮಲ ಹೆಣ್ಣು ಮಗಳನ್ನು ಕಿಡ್ನಾಪ್ ಮಾಡ್ತಾರೆ ಯಾವ ಲಾಡ್ಜ್ಗೆ ಕರ್ಕೊಂಡು ಹೋಗಿರೋದು ಇದೆಲ್ಲವನ್ನು ಅಲ್ಲಿ ನೀಡ್ತೀವಿ ಅಂತ ಅದಕ್ಕೆ ಬಂದಿದೆ ಸರ್ ನನ್ನ ನನ್ನ ಕಳ್ಸಿದ್ದಾರೆ ಅದರ ಸ್ಟೇಟ್ಮೆಂಟ್ ಅವ್ರು ತಕೊಂಡಿದ್ದಾರೆ ಇವಾಗ ನಾವು ವಿಚಾರಣೆ ಮಾಡಿದ್ದಾರೆ ಅದು ಹೇಳಿಲ್ಲ ಸರ್ ನಮ್ಮ ನಮ್ಮ ಹತ್ರ ಏನ್ ಕೇಳ್ತೀವಿ ಅದನ್ನ ಕೊಡ್ತಾರೆ ಆ ಹೇಳಿಕೆ ಕೊಡ್ತಾರೆ ಅಲ್ಲ ಇಂಬರ ಕೊಟ್ಟಿಲ್ಲ ಸರ್ ಅಲ್ಲ ಎಸ್ ವೈಟ್ ಮಾಡ್ತಾ ಇದ್ದೀವಿ ಎಸ್ ಪಿ ಅವ್ರು ಬರ್ತಾ ಇದಾರೆ ನ್ಯಾಯಾಲಯ ಅಂದ್ರೆ ಡೌಟ್ ಇದೆ ಐ ಟಿ ಅವ್ರಿಗೆ ದೂರ ತಗೋಬಹುದಾ ಇಲ್ವಾ ಅಂತ ಅಂದ್ರೆ ಇದು ನ್ಯಾಯಾಲಯಕ್ಕೆ ಹೋಗಿರ್ಬೋದಂತ ಯಾವುದೇ ಕಾರಣಕ್ಕೂ ಈ ಪ್ರಕಾರ ನ್ಯಾಯಾಲಯಕ್ಕೆ ಹೋಗಿಲ್ಲ ಇದು ಐ ಟಿ ಇದು ಸಿಗುತ್ತೆ ಸಿ ಐಡಿ ತನಿಖೆಯಲ್ಲಿ ಎಂಡ್ ಆಗಿದೆ ಅದಕ್ಕೋಸ್ಕರ ಇವರು ತಗೊಳ್ಬೇಕು ಸರ್ ಇವಾಗ ಈ ಒಂದು ತಂಡ ಅಂತ ತಂಡ ಅಂತ ಹೇಳಿದ್ರೆ ಸಿ ಡಿ ಅಂತ ಒಂದು ವ್ಯಾಲ್ಯೂ ಇರುವಂತ ತಂಡ ಇದು ಅದಕ್ಕೋಸ್ಕರ ತಗೊಳ್ಳಬೇಕು ತನಿಖೆ ಮಾಡಲೇಬೇಕು ಸರ್ ಸಾಕ್ಷಿಗಳು ಹೌದು ಅವತ್ತು ಯಾರೆಲ್ಲ ಈ ಪದ್ಮಲತನ ಅಪಹರಣಕ್ಕೆ ಸಹಕಾರ ಕೊಟ್ಟಿರು ಅವರೆಲ್ಲ ವರದಿಯನ್ನು ನಾವು ಯಾರ್ಯಾರು ಎಂಬುದನ್ನು ಕೊಡ್ತೀವಿ ನಾವು ಅದನ್ನು ಪೊಲೀಸ್ ಭಾಷೆಯಲ್ಲಿ ತನಿಖೆ ಮಾಡೋದು ಅದರಲ್ಲಿ ಅಲ್ಲ ಅವ್ರು ಯಾವ ರೀತಿಯಲ್ಲಿ ನಮಗೆ ಗೊತ್ತಿಲ್ಲ ಆ ರೀತಿಯಲ್ಲಿ ತನಿಖೆ ಮಾಡಿ ಸತ್ಯವನ್ನು ಇತ್ತು ಸರ್ ಲಾರ್ಜ್ ಇದೆ ಅಂತ ಹೇಳಿ ಇನ್ನ ಹೇಳ್ತೀನಿ ಲಾಡ್ಜ್ ಇದೆ ಅಂತ ಹೇಳ್ಬಿಟ್ಟು ನೋಡಿ ನಾವು ಆ ದೇವಸ್ಥಾನ ಮಾತಾಡ್ತಾ ಇಲ್ಲ ಇದನ್ನು ಯಾರು ಇನ್ನು ಹೇಳ್ಬೇಡಿ ಇಲ್ಲ ಅವ್ರ ದೇವಸ್ಥಾನ ಅಂದ್ರೆ ತುಂಬಾ ಕಡೆ ಇದೇ ಸುದ್ದಿ ಆಗ್ತಾ ಇದೆ ಅವ್ರ ದೇವಸ್ಥಾನ ವಿರುದ್ಧ ಹೋರಾಟ ಮಾಡ್ತಾ ಇದೀವಿ ಇಲ್ಲ ಅಲ್ಲಿ ಅವರ ಹೆಸರು ಬೇಡ ಆ ತನಿಖೆಯಲ್ಲಿ ಬರ್ಲಿ ಎಸ್ ಟಿ ಸಿ ಅಂತ ಹೇಳಿ ಅದು ಬೇಡ ಸರ್ ಇವಾಗ ಸುಮ್ಮನೆ ನಾವೇ ಅದಕ್ಕೆ ನಾವು ಹೇಳಿ ಸರಿ ಅದು ದೊಡ್ಡ ಗೊಂದಲ ಮಾಡೋದು ಅದು ತನಿಖೆಯಲ್ಲಿ ಬರ್ತದೆ ಅಲ್ಲ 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 ಸರ್ ಈಗ ಕಂಪ್ಲೇಂಟ್ ಅಲ್ಲಿ ನೀವು ಸಾಕ್ಷಿಗಳನ್ನ ಕೊಡ್ತಿದ್ದೀರಿ ಈಗ ಸಾಕ್ಷಿಗಳನ್ನ ಕೊಡ್ತಿದ್ದೆ ಅಂತ ಅನ್ನೋದಾದ್ರೆ ಸಾಕ್ಷಿಗಳು ಜೀವಂತವಾಗಿ ನೋಡೋರು ಅದಕ್ಕೆ ಯಾರು ಸಹಕರಿಸಿದ್ರು ಅವರೇ ಬರೋಂಗಿದ್ರೆ ನೀವು ಲಾರ್ಜ್ ಯಾವ್ದು ಇಲ್ಲಿ ಇತ್ತು ಅನ್ನೋದು ಯಾವ್ದ್ರಲ್ಲಿ ತಪ್ಪೇ ಎಲ್ಲರಿಗೂ ಗೊತ್ತಿರುವಂತ ವಿಚಾರ ಅದು ವಿಷಯ ಹೌದು ಆದ್ರೂ ಅದನ್ನು ಗೊಂದಲ ಮಾಡುವ ಅವಶ್ಯಕತೆ ಇವಾಗ ಗೊಂದಲ ಮಾಡೋದು ಅದನ್ನ ಹೇಳೋದು ಅದು ನಾವೊಂದು ಸಾಕ್ಷಿ ಸಾಕ್ಷಿ ನಾಶ ಮಾಡುವ ಒಂದು ಹಂತಕ್ಕೆ ಬರ್ತೇವೆ ಅದು ಅದಕ್ಕೋಸ್ಕರ ಅಲ್ಲ ಸರ್ ಅಲ್ಲ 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 ಅದು ಇದೆಯಾ ಈಗಲೂ ಅದಿದೆ ಈಗಲೂ ಇದೆಯಲ್ಲ ಅದಿದೆ ಅದು ಯಾವುದು ಅಂತ ಕೇಳಬೇಡಿ ಎಲ್ಲಾ ರೀತಿಯಲ್ಲಿ ಯಾವ ಪ್ರಶ್ನೆ ನಾನು ಉತ್ತರ ಕೊಡ್ತಾ ಇದೀನಿ ಅದಕ್ಕೆ ಕೆಲವೊಂದು ಪ್ರಶ್ನೆಗೆ ನನಗೆ ಒಂದು ಸಹಕಾರ ಕರೆ ಕೊಡಿ ಅಲ್ಲೇ ಉತ್ತರ ಕೊಡ್ತೀವಿ ಅಲ್ಲೇ ಎಸ್ ಎಸ್‌ಎಟಿ ಗೆ ಕೊಡ್ತೀವಿ ಎಸ್ ಐ ಟಿ ಅವರು ತಮೀಗೆ ಕೊಡ್ತಾರೆ ಇಲ್ಲ ನಮಗೆ ಕೊಟ್ಟರೆ ನಾವು ನಿಮಗೆ ಕೊಡ್ತೇವೆ ಈಗ ದೂರದಾರ ಅಲ್ವಾ ಸರ್ ನೀವು ಮಾಸ್ಕ್ ಹಾಕೊಂಡಿಲ್ಲ ಸರ್ ನೀವು ಮಾಸ್ಕ್ ಇವತ್ತು ಹೇಳ್ತಾ ಇದ್ದೀನಿ ಸರ್ ನಾನು ಭಾರತ ದೇಶ ದೇಶದ ಪ್ರಜೆ ಭಾರತ ದೇಶದ ಸಭೆಯಲ್ಲಿ ನನಗೆ ಮಾಸ್ಕ್ ಹಾಕದೇ ಓಡಾಡುವ ಹಕ್ಕಿದೆ ಅದಕ್ಕೆಲ್ಲಾ ನಾನು ಹಾಕ್ತೀನಿ ಇವತ್ತು ಕೊಡ್ತಾ ಇದ್ದೀನಿ ಯಾಕಂದ್ರೆ ನಾಲ್ಕನೇ ತಾರೀಕಿಂದ ಹಿಂದಿನ ತನಕ ಯಾರು ಯಾರು ಯಾರ್ಯಾರು ಅಟ್ಯಾಕ್ ಮಾಡ್ಲಿಕ್ಕೆ ಪ್ಲಾನ್ ಮಾಡಿದ್ದಾರೆ ಇದರವರೆಗೂ ಇವತ್ತು ಧರ್ಮಸ್ಥಳಕ್ಕೆ ನಾನು ದೂರು ಕೊಡ್ತಾ ಇದ್ದೀನಿ ಧರ್ಮಸ್ಥಳ ಇವತ್ತು ಕೊಡ್ತಾ ಇದ್ದೀನಿ ಈಗ ನೀವು ಮೇಲೆ ಅಟ್ಯಾಕ್ ಮಾಡಿದ್ರಿ ಅಂತ ಹೇಳ್ತೀರಲ್ಲ ನೀವು ಅವತ್ತು ಧರ್ಮಸ್ಥಳದಲ್ಲಿ ಗಲಾಟೆ ಅವಾಗ ಜಯಂತೂ ಅಲ್ಲೇ ಇದ್ರು ಅಂತ ತುಂಬಾ ಜನ ಆರೋಪ ಮಾಡ್ತಿದ್ದಾರೆ ಜಯಂತೂರು ಅವತ್ತು ನನ್ನ ಹುಟ್ಟೂರು ಆ ಕಳಮತ್ ತಾ ಗ್ರಾಮ ಪಂಚಾಯತ್ ಚಲಂಪಾಡಿ ಕಳಂಬ ತಡಕ ಮನೆಯಲ್ಲಿದ್ದೇನೆ ಗಲಾಟೆನಾಗ ಇರಲಿಲ್ಲ ಹೇಳ್ತೀನಿ ಅಲ್ಲಿಂದ ನಾವು ನೇರವಾಗಿ ನಮ್ಮ ಅಭಿ ಯೂಟ್ಯೂಬ್ ಅಭಿ ಆತ್ಮೀಯ ಸಂತೋಷ್ ಕುಡ್ಲಾರ ಆತ್ಮೀಯರು ಸುದ್ದಿ ಸಿಕ್ಕಿತ್ತು ಮನೆಯಲ್ಲಿರುವಲ್ಲಿ ಸುದ್ದಿ ಬಂದಿರೋದು ಅಲ್ಲಿ ಒಂದು ಟೀನು ಕುಡಿದಿಲ್ಲ ಬಂದೆ ಬಂದ್ ನೇರವಾಗಿ ನಾನು ಆ ಬೆಳಕ ಹಾಸ್ಪಿಟಲ್ಗೆ ಹೋದೆ ಅಂದ್ರೆ ಕಾರಲ್ಲಿ ಇತ್ತು ಕಾರ್ಯಾಪ್ಟಾಪ್ ಮತ್ತೆ ಏನಲ್ಲ ಇತ್ತು ಅದನ್ನೆಲ್ಲ ತಗೊಂಡು ನಮ್ಮ ಕಾರಲ್ಲಿ ಇಟ್ಟು ನಾನು ನೇರವಾಗಿ ಬೆನಕ ಆಸ್ಪತ್ರೆ ಹೋಗಿ ಆಸ್ಪತ್ರೆಯಿಂದ ಅಷ್ಟೊತ್ತಿಗೆ ಹೇಳಿದ್ರು ಇಲ್ಲ ಠಾಣೆಗೆ ಹೋಗಿ ಅದಕ್ಕೆ ಬರ್ತೀನಿ ಅಲ್ಲಿಂದ ಬೆನಕ ಆಸ್ಪತ್ರೆ ಠಾಣೆ ಬರ್ತಾ ಇರುವಾಗ ಜನ ಸೇರಿದ್ರು ಹಿಂಬಾಲಿಸ್ತಾ ಇದ್ರು ಅಲ್ಲಿಂದ ನಾನು ನೇರವಾಗಿ ತಿರ್ಗ ಪಾಂಗ್ಲ ಪಾಂಗ್ಲಾ ಆಗಿ ಸುತ್ತ ದೇವಸ್ಥಾನ ಮುಂದೆ ಸುತ್ತಿ ಆ ದೇವಸ್ಥಾನದಲ್ಲಿ ನಮ್ಮ ಕೆ ಆರ್ ಟಿ ಬಸ್ ಸ್ಟಾಂಡ್ ಆ ರೀತಿಯಲ್ಲಿ ಉಜಿರಿಯಾಗಿ ತಿರ್ಗಾ ನಾನು ಹಾಸ್ಪಿಟಲ್ ಬಂದೆ ತಾವು ಹೇಳೋದು ಕರೆಕ್ಟ್ ನಾನು ಇದ್ದೆ ಇಲ್ಲ ಅಂತ ಹೇಳಲ್ಲ ನಾನೇ ನಿಮ್ಮ ಒಂದು ಚಳಿ ತಾವೇ ಅಲ್ಲಿ ಅಷ್ಟೊಂದ್ ಸೇರುವಾಗ ಅವ್ರಿಗೆ ನೋಡಿ ಅವರು ಕೆಲಸ ಮಾಡುವವರು ವರದಿಗಾರರು ಅವ್ರಿಗೆ ನಮ್ಗೆ ಸಂಬಂಧ ಇಲ್ಲ ಅವ್ರು ಏನ್ ಮಾಡ್ ಮಾಡ್ಕೊಂಡು ಹೋಗ್ಲಿ ಅದಕ್ಕೆ ಸಹಕಾರ ಕೊಡಿ ಯಾರು ಏನು ಮಾಡ್ರಿ ಈಗ ಜಯಂತ ಈಗ ಪದ್ಮಲತಾ ಅವರು ಕೇಸ್ ಇಲ್ಲಿಗೆ ತಗೋಬೇಕು ಬೇಡ ತಗೊಂಡಿಲ್ಲ ನಾನು ಪ್ಲಾನ್ ಮಾಡ್ರಿ ಇಲ್ಲೇ ತಾಲ್ ಕಚೇರಿ ಇದೆಯಲ್ಲ ಇಲ್ಲಿ ಒಂದು ಪ್ರಚರಣೆ ಮಾಡುವಂತ ಪ್ಲಾನ್ ಮಾಡಿದೀನಿ ಉಪವಾಸ ಉಪವಾಸ ನಾವು ಉಪವಾಸ ಮಾಡಿದ್ವಿ ಒಂದ್ ಕಡೆ ಒಂದ್ ಆರು ದಿನ ಆರು ದಿನ ನೀರು ಏನು ಕೊಡೋ ಉಪವಾಸ ಮಾಡ್ರು ಇನ್ನೊಬ್ರಿಗೋಸ್ಕರ ನನಗೋಸ್ಕರ ಅಲ್ಲ ಇಲ್ಲೇ ಕೂರ್ತೀನಿ ನಾನು ಅದಕ್ಕೆ ನಾನ್ ಹೇಳ್ತೇನೆ ನೋಡಿ ಮಾಧ್ಯಮ ಮುಖಾಂತರವಾಗಿ ಇವಾಗ ಇದನ್ನು ಮುಖ್ಯಮಂತ್ರಿ ಆಗ್ಲಿ ಇದಕ್ಕೆ ಸಂಬಂಧಪಟ್ಟ ಎಲ್ಲಾ ಅಧಿಕಾರ ನೋಡ್ತಾ ಇರಬಹುದು ಅವರಿಗೆ ನಾನು ಈಗ ನೇರವಾಗಿ ಹೇಳ್ತಾ ನೋಡಿ ಇದು ಆ ಯಾವುದೇ ನ್ಯಾಯಾಲಯಕ್ಕೆ ಹೋಗಿಲ್ಲ ಎಂಡ್ ಆಗೋ ಪ್ರಕಾರ ಅದಕ್ಕೋಸ್ಕರ ಇದನ್ನು ತನಿಖೆಗೆ ಒಳಪಡಿಸಬೇಕಂತ ಹೇಳಿದ ಹೆಣ್ಣು ಇವಾಗ ಸಂಬಂಧ ಇಲ್ಲ ಬೇರೆ ಅದು ಸಂಬಂಧ ಇಲ್ಲ ಗುಡ್ಡವೇ ಬೇರೆ ಅದಕ್ಕೆ ಸಂಬಂಧ ಇಲ್ಲ ನೀವು ಜಾಗಕ್ಕೆ ನೀವು ನಾನು ಹೇಳ್ತಾ ಸರ್ ಮತ್ತೆ ಮತ್ತೆ ಕೇಳ್ತಾ ಇದ್ದಾಗ ಭಯ ಬೀಡಲ್ಲ ಸರ್ ನಾವು ಹೋರಾಟದ ಅಂಗು ತೋರಲ್ಲೂಮಿ ಸರ್ ಯುದ್ಧಿ ಯುದ್ಧ ಭೂಮಿಯಲ್ಲಿ ಇನ್ನೊಂದು ಸೈನಿಕರಾಗಿ ಅಟ್ಯಾಕ್ ಮಾಡ್ತಾ ಇರುವಾಗೆಲ್ಲ ಮಾಸ್ಕ್ ಹಾಕಿಕೊಂಡು ಹೋಗಬೇಕಲ್ಲ ಸರ್ ಮಾಡಲ್ಲ ಸರ್ ಅಷ್ಟು ದೊಡ್ಡ ಅಲ್ಲ ಸರ್ ಅವತ್ತು ಇವತ್ತು ಒಂದೇ ಮಾತು ನಾನು ಮಾಸ್ಕ್ ಹಾಕಲ್ಲ ನಾನು ಹೋಗಿ ಹೇಳಿ ಹೋಗಿ ಅಂತ ಹೇಳಿ ಹೋಗ್ತೇನೆ ಯಾವ್ದಕ್ಕೂ ತಯಾರಾಗಿದ್ದೀನಿ ಸರ್ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ